ಅರಣ್ಯ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ದಯಮಾಡಿ ಯಾರು ಮರ ಕಡಿಬೇಡಿ ಮತ್ತು ಅರಣ್ಯ ನಾಶವನ್ನು ಮಾಡಬೇಡಿ. ಯಾಕಂದರೆ ಒಬ್ಬ ಮನುಷ್ಯನಿಗೆ ಪ್ರತಿದಿನ ಎಂಟುನೂರು ಕೆ ಜಿ Oxygen ಬೇಕಾಗುತ್ತದೆ. ಒಂದು ಮರ ಪ್ರತಿದಿನ ನೂರು ಕೆ ಜಿ Oxygen ಕೊಡುತ್ತೆ. ಹಾಗಾದರೆ ಒಬ್ಬೊಬ್ಬರಿಗೆ ಎಂಟೆಂಟು ಮರದ ಅವಶ್ಯಕತೆ ಇದೆ. ಇವತ್ತು ನೋಡಿ, ಈ ವರ್ಷ ಟೆಂಪ್ರೇಚರು ನಲವತ್ತು ಡಿಗ್ರಿ ದಾಟಿದೆ. ಇದಕ್ಕೆ ಮೂಲ ಕಾರಣ ಅರಣ್ಯ ನಾಶ. ಬಿಸಿಲಿನ ತಾಪಮಾನಕ್ಕೆ ಪ್ರಾಣಿ ಪಕ್ಷಿ ನೀರಿಲ್ಲದೆ ಸಾಯುತ್ತಿವೆ. ನಾವು ಎಷ್ಟು ಜಗತ್ತನ್ನು ನಾಶ ಮಾಡ್ತೀವೋ ಅಷ್ಟೇ ಬೇಗ ಜಗತ್ತು ನಮ್ಮನ್ನು ಮುಗಿಸಿಬಿಡುತ್ತೆ. ಇವತ್ತು ನಾವು ಒಂದು ಮರವನ್ನು ಕಡಿಬೇಕು ಅಂತಂದರೆ ಒಂದು ಸಾವಿರ ಸಲ ನಾವು ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಒಂದು ಮರದಲ್ಲಿ ಎಷ್ಟೋ ಪ್ರಾಣಿ ಪಕ್ಷಿ ವಾಸ ಮಾಡ್ತಿರ್ತದೆ. ಆ ಮರವನ್ನು ನಾವು ಕಡಿದು ಬಿಟ್ಟರೆ ಆ ಪ್ರಾಣಿ ಪಕ್ಷಿ ಎಲ್ಲಿಗಂತ ಹೋಗಬೇಕು ಅಲ್ವಾ? ಅದಕ್ಕೋಸ್ಕರ ಯಾರು ಅರಣ್ಯ ನಾಶ ಮತ್ತು ಮರ ಕಡಿಬೇಡ್ರಿ. ಅರಣ್ಯ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ನಮ್ಮ ಭಾರತದಲ್ಲಿ ಪ್ರತಿ ವರ್ಷ ಒಂದು ಲಕ್ಷ ಹೆಕ್ಟೇರ್ ಅರಣ್ಯ ಪ್ರದೇಶ ನಾಶ ಆಗ್ತಿದೆ. ಯಾರು ದಯಮಾಡಿ ಅರಣ್ಯ ನಾಶವನ್ನು ಮಾಡಬೇಡಿ. ಅರಣ್ಯ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ.